ವೀಕ್ಷಕರ, ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯ ಕತ್ತಲಿಗೆ ನಿರ್ಭೀತಿಯಿಂದ ಬೆಳಕು ಚೆಲ್ಲುವ focus19 kannada ವಾಹಿನಿಯ ಕಾರ್ಯಕ್ರಮ ಕರ್ಮಕಾಂಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬ್ಯಾಡಗೆರೆ ಗ್ರಾಮ ಪಂಚಾಯಿತಿ ಬ್ಯಾಡಗೆರೆ ಗ್ರಾಮದಲ್ಲಿದ್ದೇನೆ. ಬ್ಯಾಡಗೆರೆ ಗ್ರಾಮ ಪಂಚಾಯಿತಿ ಕಚೇರಿಯ ಪಕ್ಕದಲ್ಲಿ ಶಿಕ್ಷಣ ಮಕ್ಕಳಿಗಾಗಿ ಉಚಿತ ಶಿಕ್ಷಣ ನೀಡಲಿಕ್ಕೋಸ್ಕರವಾಗಿ ಸರ್ಕಾರದಿಂದ ನೀಡಿರುವ ಜಾಗದಲ್ಲಿ HAL ಸಂಸ್ಥೆಯ CSR ಫಂಡ್ನಿಂದ ಅದ್ಭುತವಾದ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ. ಈ ಒಂದು ಕಾಮಗಾರಿ ನೋಡೋದಕ್ಕೆ ಬಂದಿದ್ದೇವೆ. ಈ ಕಾಮಗಾರಿ ತಳಪಾಯ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಇದರ ಒಂದು ಅಡಿಪಾಯಕ್ಕೆ ಹಾಕಿರೋಂಥ ಸಿಮೆಂಟ್ಗಳು ನೋಡಿ ಎಷ್ಟು ಅದ್ಭುತವಾಗಿದೆ. ಇದ್ರ ಮೇಲೆ ಕಂಬಿ ಕಟ್ತಾ ಇದ್ದಾರೆ. ಬಹಳ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ISI standard ಕಬ್ಬಣಗಳನ್ನು ಹಾಕಿ ಪಿಲ್ಲರ್ ಎತ್ತಲಿಕ್ಕೋಸ್ಕರ ಕಟ್ತಾ ಇದ್ದಾರೆ. ಇಂಥ ಒಂದು ಕಟ್ಟಡದಲ್ಲಿ ಹಿಂದುಳಿದ ಬಡವರ ದೀನ ದಲಿತರ ಮಕ್ಕಳು ಭವಿಷ್ಯದಲ್ಲಿ ಶಿಕ್ಷಣವನ್ನು ಪಡಿಬೇಕು, ಅದಕ್ಕೋಸ್ಕರ ಈ ಒಂದು ಕಾಮಗಾರಿ ಆಗ್ತಾ ಇದೆ. ಈ ಕಾಮಗಾರಿ ಮಾಡ್ತಾ ಇರತಕ್ಕಂಥ ವ್ಯಕ್ತಿ ಕಾಂಟ್ರಾಕ್ಟರ್ ಮಹಾನ್ ಮೇಧಾವಿ ಗಗನ್ ಅನ್ನೋಂಥ ಒಂದು ಮಾಹಿತಿ ಸಿಗ್ತದೆ. ಆತನಿಗೀಗ ಕರೆ ಮಾಡಿ ಕೇಳಿದ್ರೆ, ಇದು ನಾವು ನಿಮ್ಗೆ ಯಾಕೆ ಹೇಳಬೇಕು, ನಿಮ್ಗೆ ಯಾಕೆ ಕೇಳಬೇಕು, ಸರ್ಕಾರ ದುಡ್ಡಲ್ಲಿ ಕಟ್ತಾ ಇಲ್ಲ ಅನ್ನೋಂಥ ಮಾತುಗಳನ್ನು ಈ ಅಯೋಗ್ಯ ಗುತ್ತಿಗೆದಾರ ಹೇಳ್ತಾ ಇದ್ದಾನೆ. ಈ ಅಯೋಗ್ಯನಿಗೆ CSR ಫಂಡಲ್ಲಿ ಕಟ್ಟುವಂಥದ್ದು ಅದು ಸರ್ಕಾರದ ಅನುದಾನ, ಸರ್ಕಾರದ ಹಣ ಅನ್ನುವಂಥದ್ದು ಅಯೋಗ್ಯನಿಗೆ ಗೊತ್ತಿಲ್ಲ. ಈ ಜಾಗ ಯಾರ್ದೋ ತಾತನ ಆಸ್ತಿನಲ್ಲಿ ಕಟ್ತಾ ಇಲ್ಲ, ಸರ್ಕಾರದ ಜಾಗದಲ್ಲಿ ಕಟ್ತಾ ಇರೋಂಥದ್ದು. ಸರ್ಕಾರ ಜಾಗದಲ್ಲಿ ಕಟ್ತಾ ಇರುವಾಗ ಜನರು ಸಾರ್ವಜನಿಕವಾಗಿ ಕೇಳಿದಾಗ ಮಾಹಿತಿಯನ್ನು ಕೊಡುವಂಥ ಯೋಗ್ಯತೆ ಈ ಗುತ್ತಿಗೆದಾರನಿಗಿಲ್ಲ. ಉದ್ದಟತನದಿಂದ ಮಾತನಾಡ್ತಾನೆ. HAL ಇವ್ರನ್ನ HRನ ಕೇಳಿ ಅಂತ ಹೇಳ್ತಾನೆ. HAL ಅವರು CSR ಫಂಡಲ್ಲಿ ಕೊಡುವಂಥದ್ದು ಕೇಂದ್ರ ಸರ್ಕಾರದ ಒಂದು ಡೈರೆಕ್ಷನ್ಸ್ ಮೇಲೆ ಅವರು ವಾರ್ಷಿಕ 5 ಕೋಟಿಗೂ ಅಧಿಕ ಲಾಭವನ್ನು ಮಾಡಿದಾಗ 2%ನಷ್ಟು ಸಾರ್ವಜನಿಕ ವಲಯಗಳಲ್ಲಿ ಶಿಕ್ಷಣಕ್ಕೆ, ಕುಡಿಯುವ ನೀರಿಗೆ, ಪರಿಸರ ಸಂರಕ್ಷಣೆಗೆ ಇದಕ್ಕೆ ನೀವು ಇನ್ವೆಸ್ಟ್ ಮಾಡಬೇಕು ಅನ್ನೋಂಥದ್ದು ಒಂದು IT ಆ್ಯಕ್ಟ್ನಲ್ಲಿ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರ್ತದೆ. ಅದಕ್ಕೆ ಅವರು ಕಾರ್ಪೊರೇಟ್ ಕಂಪ್ನಿನವರು ಅವರು ಈ ಸಾರ್ವಜನಿಕ ವಲಯಗಳಲ್ಲಿ ಅವ್ರನ್ನ ಅವ್ರು ತೊಡಸ್ಕೊಳ್ಳಿಕ್ಕೆ ಆಗದಲ್ಲೇ ಹೋದಿದ್ರಿಂದ ಯಾವುದೋ ಟ್ರಸ್ಟ್ಗಳಿಗೆ ಇವರು ಕಾಂಟ್ರಿಬ್ಯೂಟ್ ಮಾಡಿಬಿಡ್ತಾರೆ, ಇಂಥ ಕಾರ್ಯಕ್ರಮಕ್ಕೆ ನಾನು ಇಷ್ಟು ಹಣವನ್ನು ನೀಡ್ತಾ ಇದ್ದೀನಿ ಅಂತ. ಈ ಗಗನ್ ಅನ್ನೋವಂಥವನು HALದು CSR ಫಂಡಲ್ಲಿ ಗುಬ್ಬಿ ತಾಲೂಕಿನಲ್ಲಿ ಸಾಕಷ್ಟು ಕಟ್ಟಡಗಳನ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸದ್ಯಕ್ಕೆ ಇದೊಂದರ ಮಾಹಿತಿ ಸಿಕ್ಕಿದೆ. ಉಳಿದ ಮಾಹಿತಿಯನ್ನು ಕೇಳಿದ್ರೆ ನಿಮ್ಗೆ ಯಾಕೆ ಹೇಳಬೇಕು ಅಂತಾನೆ. ಮಿಸ್ಟರ್ ಗಗನ್ ಅವರೇ, ಈ ಜಾಗ ಅನ್ನೋಂಥದ್ದು ಸರ್ಕಾರದ ಜಾಗ, ಸರ್ಕಾರದ ಜಾಗದಲ್ಲಿ CSR fund ಕಟ್ತಾ ಇರೋಂಥದ್ದು HAL HRನ ಸ್ವಂತ ಹಣದಿಂದಲ್ಲ. ಸರ್ಕಾರ 80Gನಲ್ಲಿ ಎಕ್ಸೆಂಪ್ಷನ್ ಕೊಡ್ತದೆ, ತೆರಿಗೆನಲ್ಲಿ ಎಕ್ಸೆಂಪ್ಷನ್ ಕೊಡ್ತದೆ. ಇವನ್ನ ಲೋಕಾರೂಢಿಯಾಗಿ ಮಾಡ್ಕೊಂಡು ಹೋಗ್ಬೇಕಾದಂಥದ್ದು ಅವ್ರ ಕೆಲಸ ಆಗ್ತದೆ. ಆ CSR fund ಅನ್ನೋಂಥದ್ದು ಸರ್ಕಾರದ ಹಣನೇ, ಯಾರ್ದೋ ಒಬ್ರು ಹಣ ಅಂತಲ್ಲ ಅದು.
ಇಂಥ ಒಂದು ಗುಣಮಟ್ಟದಲ್ಲಿ ಇವತ್ತು ನಮ್ಮ ಭವಿಷ್ಯದಲ್ಲಿ ಬಡವರ ಮಕ್ಕಳ ಶಿಕ್ಷಣನ ಪಡಿಬೇಕು. ಈ ಗುಣಮಟ್ಟದಲ್ಲಿ ತಳಪಾಯಾಗಿದೆ. ಇದ್ರ ಮೇಲೆ ಬೀಮ್ ಎತ್ತುತ್ತಿದ್ದಾರಂತೆ. ಇಲ್ಲಿ ನೀಟಾಗಿ ಕ್ಯೂರಿಂಗ್ ಆಗಿಲ್ಲ, ನೀರು ಬಿಟ್ಟಿಲ್ಲ. ಇದ್ರ ಮೇಲೆ ಸಿಮೆಂಟ್ ಹಾಕಿದ್ದಾರೆ, ಸಿಮೆಂಟ್ ಹಾಕಿಲ್ಲ, ಇದು ಪೌಡ್ರ್ಗಳನ್ನ ಉದುರಿಸಿದ್ದಾರೆ ತೋರಿಸ್ಕೊಳ್ಳಿಕ್ಕೆ. ಇಂಥ ಒಂದು ಅಕ್ರಮಗಳು ನಡೀತಾ ಇರೋಂಥದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತವರು ಜಿಲ್ಲೆಯ ಸೋಲಿಲ್ಲದ ಸರದಾರ ಎಸ್ ಆರ್ ಶ್ರೀನಿವಾಸ್ರವರ ಗುಬ್ಬಿ ಕ್ಷೇತ್ರದಲ್ಲಿ. ವೀಕ್ಷಕರೇ, ನೋಡಿದ್ರಲ್ಲ ಇಂಥ ಒಂದು ಅಕ್ರಮಗಳ ಅವ್ಯವಸ್ಥೆಯನ್ನು. ಇಂತಹದ್ದೇ ಮತ್ತೊಂದು ಅವ್ಯವಸ್ಥೆಯನ್ನು ಹೊತ್ತು ಮತ್ತೆ ನಿಮ್ಮ ಬಳಿಗೆ ಬರ್ತೇನೆ. ಅಲ್ಲಿಯವರೆಗೂ ಕ್ಷೇಮವಾಗಿರಿ, ಸುರಕ್ಷಿತವಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.